ಹಾಯ್ ಫ್ರೆಂಡ್ಸ್, ನಾನು ಯಾರ ಮನೆಗೆ ಬಂದಿದ್ದೀನಿ ಇವಾಗ, ಯಾರಿಗೆ ಮೀಟ್ ಆಗೋಕೆ ಬಂದಿದ್ದೀನಿ ನೋಡಿ. ಜಸ್ಟ್ ಬಂದ್ವಿ, ಬಂದು ಊಟ ಮಾಡಿಬಿಟ್ಟು ಕೂತಿದ್ದೀವಿ. ಜಸ್ಟ್ ಅಂದ್ರೂ 1 ಗಂಟೆ ಮೇಲೆ ಆಯಿತು ಬಂದುಬಿಟ್ಟು. ನಾನು ಸುಮಾ ಸಿಸ್ಟರ್ ಮನೆಗೆ ಬಂದಿದ್ದೀನಿ ನೋಡಿ. ಸುಮಾ ಸಿಸ್ಟರ್ ಒಳಗಡೆ ಹೋಗಿದ್ದಾರೆ ಅವರು ಕೂಡ. ಇವಾಗ ಒಂದು ವರ್ಷ ಆದಮೇಲೆ ಮೀಟ್ ಆಗ್ತಾ ಇದ್ದೀವಿ ಸುಮಾ ಸಿಸ್ಟರ್ ನಾನು. ಸುಮಾ ಸಿಸ್ಟರ್ ಅಮ್ಮನ ಮನೆ ಇದು. ಸುಮಾ ಸಿಸ್ಟರ್ ಕಡೆ ಬಂದಿದ್ವಿ, ಬಂದು ಮೀಟ್ ಆದ್ವಿ. ಇಷ್ಟೋ ತನಕ ಮಾತಾಡಿದ್ವಿ, ಊಟ ಮಾಡಿದ್ವಿ, ಕೂತ್ವಿ. ಟೋಟಲಿ ಸುಮಾ ಸಿಸ್ಟರ್ ಕೂಡ ಒಳಗಡೆ ಹೋಗ್ತಾ ಇದ್ದಾರೆ ನೋಡಿ. ಇಲ್ಲಿದ್ದಾರೆ ನೋಡಿ ಸುಮಾ ಸಿಸ್ಟರ್, ಹಾಯ್ ಹೇಳ್ತಾ ಇದ್ದಾರೆ ನೋಡಿ.
ಹಾಯ್.
ಸುಮಾ ಸಿಸ್ಟರ್ ಬಂದರು. ಸುಮಾ ಸಿಸ್ಟರ್ ಮನೆ ಇದು. ನಂಗಂತೂ ಅಮ್ಮ ಇದ್ದಿದ್ರೆ ಇನ್ನೂ ತುಂಬ ಖುಷಿ ಆಗ್ತಾ ಇತ್ತು.
ಹೌದು, ಲಕ್ಷ್ಮಿ ಬಂದಿದ್ದಾಳೆ ನಮ್ಮ ಮನೆಗೆ.
ಇಲ್ಲಿ
ತುಂಬಾನೇ ಖುಷಿ ಆಯ್ತು ಇಬ್ರು ಮೀಟ್ ಮಾಡಿ.
1 ಇಯರ್ ಮೇಲೆ ಮೀಟ್ ಆಗ್ತಾ ಇದ್ದೀವಿ, ಆದರೆ ತುಂಬಾ ಖುಷಿ ಆಗ್ತಾ ಇದೆ.
ಖುಷಿ ಆಯ್ತು ಮೀಟ್ ಮಾಡಿ.
ನೋಡಿ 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 ನೋಡಿ,
ಫ್ರೆಂಡ್ಶಿಪ್ ನಮ್ದು ಯಾವಾಗ್ಲೂ ಹೀಗೆ ಇರ್ಲಿ.
ಹೀಗೆ ಇರಲಿ. ಬಂದ್ವಿ, ಬಂದು ಅದು ಇಷ್ಟು ಮೀಟ್ ಆಗ್ತೀವಿ ಅಂದ್ಕೊಂಡಿರಲಿಲ್ಲ, ಮತ್ತು ಅದೇನೋ ಗೊತ್ತಿಲ್ಲ ಮೀಟ್ ಆಗಿಬಿಟ್ವಿ ಅಂದ್ಕೊಂಡಿದ್ವಿ.
ಹಾ, ಮೀಟ್ ಆಗ್ತೀವ ಇಲ್ಲೋ ಅಂತಾನೆ ಅನ್ಕೊಂಡಿದ್ವಿ ಇಷ್ಟು ದಿವಸ.
ಮತ್ತು ಮೀಟ್ ಆದ್ವಿ, ಇಷ್ಟೋ ತನಕ ಊಟ ಮಾಡಿದ್ವಿ, ಕೂತ್ವಿ.
ಹಾ, ಏನು ಊಟ ಮಾಡ್ಲಿಲ್ಲ, ಊಟನೇ ಮಾಡಿಲ್ಲ ಲಕ್ಷ್ಮಿ.
ಸೂಪರಾಗಿ ಪಾಯಸ ಮಾಡಿದ್ರು, ದೋಸೆ ಮಾಡಿದ್ರು, ಚಪಾತಿ ಮಾಡಿದ್ರು, ಎಲ್ಲ ಮಾಡಿದ್ರು. ಸಖತ್ತಾಗಿ ತಿನ್ನಿಸ್ಬಿಟ್ಟಿದ್ದಾರೆ. ಮಾತಾಡೋಕ್ಕೂ ಬರ್ತಾ ಇಲ್ಲ ನನಗೆ.
ಏನು ತಿಂದಿಲ್ಲ ಲಕ್ಷ್ಮಿ, ಬೇಡ ಬೇಡ ಅಂತ ಇದ್ದಾಳೆ, ಏನು ತಿಂತಿಲ್ಲ.
ಇಲ್ಲ, ಮಾತಾಡೋಕ್ಕೂ ಆಗ್ತಾ ಇಲ್ಲ ನನಗೆ, ಅಷ್ಟು ತಿನ್ನಿಸ್ಬಿಟ್ಟಿದ್ದಾರೆ. ಅದ್ರಾಗ ಬಿಸಿಲು ಜಾಸ್ತಿ ನಮ್ಮ ಕಡೆ ಎಲ್ಲ.
ಹಾ
ಹೊರಗಡೆಯಿಂದ ಬಂದು ಮಾತಾಡಿದ್ವಿ, ಇಷ್ಟೋ ತನಕ ಹೇಳಿ ಕೂತಿದ್ದೀವಿ.
ಹಾ,
ನೋಡಿ ಹೊರಗಡೆ ಎಲ್ಲ, ಹೊರಗಡೆ ಹೇಗಿದೆ.
ನಮ್ಮ ಮನೆ ನೋಡಿ.
ಸುಮಾ ಸಿಸ್ಟರ್ ಅಮ್ಮರ ಮನೆ ಇದು. ಅಮ್ಮನ ಮನೆಯಲ್ಲಿದ್ದಾರೆ ಅವರು, ರಜೆಗೆ ಬಂದಿದ್ದಾರೆ ಇವಾಗ. ಹೀಗಿದೆ ನೋಡಿ ಹೊರಗಿಂದೆಲ್ಲ. ತುಂಬ
ಲಕ್ಷ್ಮಿ ಬಂದು ಎಲ್ಲ ನಮ್ಗೆ ಫುಲ್ ಖುಷಿ ಆಗ್ಬಿಟ್ಟಿದೀನಿ ಇವತ್ತು.
ನಂಗೂ ತುಂಬ ಖುಷಿಯಾಗ್ಬಿಟ್ಟಿದೆ. ಸುಮಾ ಸಿಸ್ಟರ್ಗೆ ಮೀಟ್ ಆಗ್ತೀನಿ ಅಂದ್ಕೊಂಡಿರಲಿಲ್ಲ, ಈ ಸರಿ ಮೀಟ್ ಆದ್ವಿ, ತುಂಬಾ ಖುಷಿ.
ಹಾ,
YT friends ಎಲ್ಲ ಇಷ್ಟು ಮೀಟ್ ಆಗೋದೇ ಅಪರೂಪ ಅಲ್ವಾ, ಹಾಗಾಗಿ ಮೀಟ್ ಆಗಿ ತುಂಬ ಖುಷಿ ಆಗ್ಬಿಡ್ತು.
ಅಪರೂಪ. ಎಲ್ರು ಎಲ್ಲ ಮೀಟ್ ಮಾಡೋಣ ಅಂತ ಡೈಲಿ ಫೋನಲ್ಲಿ ಮಾತಾಡ್ತಾ ಇದ್ವಿ, ಬಟ್ ಮೀಟ್ ಆಗಿರ್ಲಿಲ್ಲ.
ಹಾಂ, ಡೈಲಿ ಮೀಟ್ ಆಗೋಣ ಆಗೋಣ ಅಂತ ಹೇಳ್ತಾ ಇದ್ವಿ ಅಷ್ಟೇ, ಬಟ್ ಆಗ್ತಾ ಇರಲಿಲ್ಲ.
ಹಾ
ಇವತ್ತು ಮೀಟ್ ಆದ್ವಿ ನೋಡಿ, ಇವತ್ತು ಬಂತು ಅದಕ್ಕೆ ಟೈಮು. ಮೀಟ್ ಆದ್ವಿ, ಇಷ್ಟೋ ತನಕ ಕೂತ್ ಮಾತು ಹೇಳಿದ್ವಿ, ಚೆನ್ನಾಗಿತ್ತು.
ಹಾ, ಮತ್ತೆ ಲಕ್ಷ್ಮಿ ಮತ್ತೆ ನೆಕ್ಸ್ಟ್ ಟೈಮ್ ಬರುವಾಗ ನೆಕ್ಸ್ಟ್ ಫಂಕ್ಷನ್ಗೆ ಹೋಗೋದಿಲ್ಲ.
ನಗ್ತಾ ನಗ್ತಾ ಇದೀವಿ ಸಿಕ್ಕಾಪಟ್ಟೆ.
ಹಾ, ಫುಲ್ ನಗು ಬರ್ತಾ ಇದೆ.
ಮನೆಗೆ ಬಂದ್ವಿ, ಆದರೆ ಅವಾಗ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಬಿಸಿಲು ಜಾಸ್ತಿ, ಹಾಗಾಗಿ ಮಾತಾಡೋಕ್ಕೆ.
ಹ್ಮ್, ಹೌದು, ಇನ್ನು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಂಡು ಇವಾಗ ವಿಡಿಯೋ ಮಾಡ್ತಾ ಇದ್ದಾಳೆ.
ಇವಾಗ ವಿಡಿಯೋ ಮಾಡ್ತಾ ಇದ್ದೀವಿ ನೋಡಿ. ಸುಮಾ ಸಿಸ್ಟರ್ಗೂ ಕೂಡ ಮೀಟ್ ಆದೆ ನಾನು.
ಹ್ಮ್,
ಇನ್ನು ನೆಕ್ಸ್ಟ್ ಯಾವ್ಯಾವ ಫ್ರೆಂಡ್ಸ್ ಮೀಟ್ ಆಗ್ತೀರಾ ನೋಡೋಣ,
ನೆಕ್ಸ್ಟ್ ಟೈಮ್ ಮತ್ತೆ ಮೀಟ್ ಮಾಡಿದಾಗ ವಿಡಿಯೋ ಹಾಕ್ತೀವಿ.
ಹಾಕ್ತೀವಿ. ನನ್ನ ಚಾನಲ್ ನಿಮ್ಗೆ ಲೈಕ್ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ಇರು ಸಪೋರ್ಟ್ ಮಾಡಿ.
ಲಕ್ಷ್ಮಿ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಎಲ್ರು ಸಪೋರ್ಟ್ ಮಾಡಿ.
ಸುಮಾ ಸಿಸ್ಟರ್ ಚಾನಲ್ಗೂ ನನಗೂ ಕೂಡ ಸಪೋರ್ಟ್ ಮಾಡಿ.
ಬಾಯ್.
ಬಾಯ್.